ನೋಡಿ, ಈ ಸ್ಥಳದಲ್ಲಿ ನೀರು ಎಷ್ಟರ ಪ್ರಮಾಣದಲ್ಲಿ ಹರಿದು ಹೋಗ್ತಾಯಿತ್ತು. ದಯವಿಟ್ಟು ಒಂದು ವಿಡಿಯೋ ಕ್ಲಿಪ್ ವೀಕ್ಷಣೆಯನ್ನು ಪಡೆಯಿರಿ. ಬರೀ ಬುದ್ಧಿಮಾಂದ್ಯರ ಹುಡ್ಕದೇ ಆಯಿತು ನನ್ನ ಕತೆ. ನೀವು ಯಾರ ಪುಣ್ಯಾತ್ಮ ಗೊತ್ತಿಲ್ಲ. ಓಕೆ, ಮಾತಾಡ್ಸೋ. ಏನು ನಿನ್ನ ಹೆಸರು? ಯಾವೂರು? ಯಾವೂರಪ್ಪ? ಏನು ನವಂಬರ್ ತಿಂಗಳು ಏನು ನೀರು ಇಲ್ಲಿ ಹರಿತಿದ್ದು, ಈಗ ಭಾಳ ಬೇಜಾರಾಯ್ತದೆ ಕಣ್ರಿ. ಹಾಂ, ಛೇ, ಹಾಲಳ್ಳ ನೋಡೋಕ್ಕೆ ಆಗಲ್ಲ ಈಗ, ನೀರೇ ಇಲ್ಲಪ್ಪ. ಹಾಂ, ಬೇಸಿಗೆ ಬಂದುಬಿಡ್ತು. ನಾನು ಆಗಾಗ ಹೇಳ್ತಾ ಇದ್ದೆ ಏನಂತ, ನೀರು ಈ ಭಾಗವಾಗಿ ನವೆಂಬರ್ ತಿಂಗಳು ಯಥೇಚ್ಛವಾಗಿ ಹೋಗ್ತದೆ ಅಂತ. ಸೊ ಇಲ್ಲಿ ಬಂದಂತಹ ನೀರೆಲ್ಲ ಗೋಪಿನಾಥಂ ಡ್ಯಾಮಲ್ಲಿ ತಡೆಯಲಾಗಿರ್ತದೆ. ಇವಾಗ ನೀರೇ ಇಲ್ಲ ಬ್ರದರು. ನೋಡಿ, ಹಾಗೆ ಮತ್ತೊಂದು ವಿಚಾರ ತಿಳಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ವೆರಿ ವೆರಿ ಇಂಪಾರ್ಟೆಂಟ್ ಮ್ಯಾಟ್ರ್ ಇದು, ಖಂಡಿತವಲ್ಲವೇ ನಿರೀಕ್ಷಿಸಿ. ನೋಡಿ, ಆಯಿತು, ಫೆಬ್ರವರಿ ತಿಂಗಳಿದು. ಸೊ ನೀರಿಗೆ ಅಭಾವ. ನೋಡಿ, ಏನು ನಮ್ಮ ತಾಳುಬೆಟ್ಟದಲ್ಲಿ ನವೆಂಬರು ಮತ್ತು ಡಿಸೆಂಬರು, ಹಾಗೆಯೇ ಏನು ಈ ಒಂದು ಅಕ್ಟೋಬರ್ ತಿಂಗಳು ನೋಡಿ, ಈ ತಿಂಗಳುಗಳಲ್ಲಿ ಮಳೆ ಯಥೇಚ್ಛವಾಗಿ ಆಗಿದ್ದ ಕಾರಣದಿಂದ ನೀರು ನಮ್ಮ ತಾಳುಬೆಟ್ಟದಲ್ಲಿ ಅನ್ಯಾಯವಾಗಿ ವ್ಯಯವಾಗಿ ಹರಿದು ಹೋಗುತ್ತೆ. ಯಾಕೆ ನಾನು ಈ ಅನ್ಯಾಯವಾಗಿ ವ್ಯಯವಾಗಿ ಅಂತ ಹೇಳ್ತಿದ್ದೀನಿ ಅಂದರೆ ಅದಕ್ಕೆ ಮೂಲ ಕಾರಣ ಇದೆ, ದಯವಿಟ್ಟು ನಿರೀಕ್ಷಿಸಿ, ತಿಳಿಸ್ತೀನಿ. ಸೊ ಇಲ್ಲೊಂದೇ ಒಂದು ಡ್ರಾಪ್ ಅನೀತಾ ಐತೆ ಅಲ್ಲಿ. ಇಲ್ಲೆಲ್ಲ ಒಂದೊಂದು ಡ್ರಾಪ್ ಅನೀತಾ ಐತೆ. ಇನ್ನೇನು ಬೇಸಿಗೆ ಶುರು ಆಯಿತು, ಪ್ರಾಣಿಗಳಿಗೆ ನೀರಿನ ಅಭಾವವಿರುತ್ತೆ. ಹಾಗೆ ತಾಳುಬೆಟ್ಟದ ಸಂಬಂಧಿತ ಮಾಹಿತಿ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ನವೆಂಬರ್ ತಿಂಗಳು ನೋಡಿ, ಇದೇ ಸ್ಥಳದಲ್ಲಿ ನಿಂತ್ಕೊಂಡು ನಾನು ನೋಡಿ, ಇದೇ ಸ್ಥಳ ಇಲ್ಲಿ ನಿಂತ್ಕೊಂಡು ಎಂಥ ವಿಡಿಯೋ ಪ್ಲೇ ಮಾಡಿದೆ ಅಂತ ವೀಕ್ಷಣೆ ಪಡೆಯಿರಿ. ನೋಡಿ, ಈ ಜಾಗ ನೋಡ್ಕೊಳ್ಳಿ. ಕಾಣಿಸ್ತಾ ಇದೆಯಾ? ಓಕೆ, ನೋಡಿ, ನೆಕ್ಸ್ಟ್ ವಿಡಿಯೋ ನೋಡಿ.
ದಯವಿಟ್ಟು thalu betta ನೋಡಿ, thalu bettadalli ನೋಡಿ ಇಷ್ಟು ನೀರು ಮಳೆಗಾಲದಲ್ಲಿ ವ್ಯಯವಾಗಿ ಹೋಗ್ತಾ ಇದೆ ಬಂಧುಗಳೇ. ಮಳೆಗಾಲದಲ್ಲಿ ವ್ಯರ್ಥವಾಗಿ ಹೋಗ್ತಾ ಇದೆ. ಇದಿಷ್ಟು ಪ್ರಮಾಣ, ಇಷ್ಟು ಅಂದರೆ ಇದು ಕಡಿಮೆ ಗುರು. ಇದು ಬೆಳಗಿನ ಸಮಯ, ಅಂದರೆ ರಾತ್ರಿ ಮಳೆ ಬಂದರೆ ಬೆಳಗಿನ ಸಮಯ ಇದು ಹತ್ತರಷ್ಟು ಹೋಗುತ್ತೆ ಈ ಸ್ಥಳದಲ್ಲಿ. ಅರ್ಥ ಆಯ್ತಾ? ಇದು ಕಡಿಮೆ. ಸೊ ದಯವಿಟ್ಟು ಮಳೆಗಾಲದಲ್ಲಿ ಈ ರೀತಿ ನೀರು ವ್ಯರ್ಥವಾಗಿ ಹೋಗ್ತಾ ಇದೆ, ಇದನ್ನ ಸರ್ಕಾರಗಳು ಗಮನಿಸಿ ಈ ನೀರನ್ನ ತಡೆದು ಪ್ರಾಣಿಗಳ ಸದುಪಯೋಗಕ್ಕೆ ಮತ್ತು ರೈತರ ಸದುಪಯೋಗಕ್ಕೆ ಮತ್ತು ಪರಿಸರ ಸಮೃದ್ಧಿಗಾಗಿ ಉಳಿಸ್ಬೇಕು. ಇಲ್ಲಿ ಚಿಕ್ಕದಾಗಿ ಕಟ್ಟಿದ್ದೀರಾ, ಸೊ ಈ ಮರ ಸೇರಿದಾಗ ಒಂದು ಸ್ವಲ್ಪ ದೊಡ್ಡದಾಗಿ ಯಾಕೆ ಕಟ್ಟಬಾರ್ದು? ನೋಡಿ, ಅಲ್ಲೆಲ್ಲ ವಿಶಾಲವಾದ ಪ್ರದೇಶ ಇದೆ ನೋಡಿ, ಆ ಕಡೆ ಗುಡ್ಡೆ ಪ್ರದೇಶ ಇದೆ, ಈ ಕಡೆನೂ ಅಷ್ಟೇ ಸ್ವಲ್ಪ ಎತ್ತರದ ಪ್ರದೇಶ ಇದೆ. ಸ್ವಲ್ಪ ದೊಡ್ಡದಾಗಿ ಕಟ್ಟಿ, ದೊಡ್ಡದಾಗಿ ಕಟ್ಟೋದ್ರಿಂದ ಇದರ ಸದುಪಯೋಗ ಬೇಸಿಗೆ ಸಂದರ್ಭದಲ್ಲಿ ತುಂಬ ಚೆನ್ನಾಗಾಗತ್ತೆ. ಹಾಗೆ ಮತ್ತೊಂದು ವಿಚಾರ ನೋಡಿ, ಬೇಸಿಗೆ ಸಮಯದಲ್ಲಿ ಈ ಪ್ರದೇಶಗಳು ಯಾವ ರೀತಿ ಇದೆ, ವಿಡಿಯೋ ವೀಕ್ಷಣೆಯನ್ನು ಪಡೆಯಿರಿ. ನವೆಂಬರ್ ತಿಂಗಳು ಈಗ ನೋಡಿದ್ರಲ್ಲ ವಿಡಿಯೋ, ಇಷ್ಟು ಪ್ರಮಾಣದ ನೀರು ವ್ಯಯವಾಗಿ ಹರಿದು ಹೋಗ್ತು. ಸೊ ಅದೆಲ್ಲ ಮೇಟೂರು ಡ್ಯಾಮ್ ಸೇರಿಕೊಂಡು ಅದೋಗಿ ಸಮುದ್ರ ಪಾಲಾಯಿತು. ಈಗ ನಾವು ಫೆಬ್ರವರಿ ತಿಂಗಳಲ್ಲಿ ನಾವು ಈ ಥರ ವೀಕ್ಷಣೆಯನ್ನು ಪಡೆಯಬಹುದು. ಒಂದು ಡ್ರಾಪ್ ನೀರು ಸಹ ಇಲ್ಲ ಇಲ್ಲಿ, ಎಲ್ಲ ಒಣಗೋಗಿದೆ. ಸೊ ಒಂದಷ್ಟು ಏನೋ ಒಂದು ದೊಡ್ಡದಾದ ರೀತಿಯಲ್ಲಿ ಒಂದು ಡ್ಯಾಮನ್ನು ನಿರ್ಮಿಸಿ ಈ ನೀರೆಲ್ಲ ಉಳಿಸ್ತಕ್ಕಂಥ ಕಾರ್ಯವನ್ನು ಮಾಡಬಹುದಿತ್ತು ಅಂತ ನನ್ನ ಅಭಿಪ್ರಾಯ. ಅರ್ಥ ಆಯ್ತಾ? ನನ್ನ ಅಭಿಪ್ರಾಯ ತಪ್ಪಿದೆಯಾ? ತಪ್ಪಿದ್ರೆ ಕಮೆಂಟ್ ಹಾಕಿ. ಅದು ಫುಲ್ ವೈರಲ್ ಆಯಿತು ವಿಡಿಯೋ, ಇದನ್ನೂ ವೈರಲ್ ಮಾಡಿ. ಒಂದಷ್ಟು ಜನ ನನ್ನ ಬೈಕೊಂಡೇ ಕಮೆಂಟ್ ಹಾಕಿದ್ರು ಪರವಾಗಿಲ್ಲ, don't worry. ನೀವು ಬೈಯೋದ್ರಿಂದ ಅದು ಚೆನ್ನಾಗಿ ವೈರಲ್ ಆಯಿತು. ಹಾಂ, ನಂದು ಏನಾದ್ರು ತಪ್ಪಿದೆಯಾ? ಸೊ ಮುಂದೆ ಅಲ್ಲೊಂದು ಪ್ಲೇಸ್ ಇದೆ, ಸೊ ಅದರ ಸಂಬಂಧಿತ ವಿಡಿಯೋ ಪ್ಲೇ ಮಾಡ್ತೀನಿ. ಸೊ ಈಗ ಬೇಸಿಗೆ ಹತ್ರ ಆಯಿತು, ಈಗ ನೀರು ಸಂಪೂರ್ಣವಾಗಿಲ್ಲ. ಏನಾಗ್ತಾ ಇದೆ ಅಂದರೆ ಈ ಟೈಮಲ್ಲಿ ಕುಡಿಯುವ ನೀರಿಗೂ ಸಹ ಪ್ರಾಣಿಗಳಿಗೆ ಸಂಕಷ್ಟ. ನೋಡಿ, ಇದೇ ಸ್ಥಳ. ಇದು ಮತ್ತೊಂದು ವಿಶೇಷವಾದ ಒಂದು ವಿಡಿಯೋ ಮಾಹಿತಿಯನ್ನು ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ನಮ್ಮ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ವತಿಯಿಂದ ಇದೊಂದು ಒಳ್ಳೆ ಕೆಲಸ ಮಾಡೋರೆ. ಹಾಂ ನೋಡ್ರಿ, ನೀರಿನ ವ್ಯವಸ್ಥೆ ನೋಡ್ರಿ ಹೆಂಗೆ ಕೊಟ್ಟಿದ್ದಾರೆ. ಹಾಂ ನೋಡ್ರಿ, ಹಾಂ ಸೂಪರ್. ನೋಡಿ, ಈ ರೀತಿ ನೀರಿನ ವ್ಯವಸ್ಥೆ ಹಾಂ ಭಾಳ ಫಸ್ಟ್ ಕ್ಲಾಸಾಗಿ ಕೊಟ್ಟಿದ್ದಾರೆ. ಇದೊಂದಾಯ್ತಾ ಒಂದು. ನೋಡ್ಕೊಳ್ಳಿ ಎಲ್ಲೆಲ್ಲಿ ಮಾಡಿದ್ದಾರೆ ತೋರ್ಪಡಿಸ್ತೀನಿ.
ಸೊ ಇದು ಈ ಬಾರಿ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಮೂಲಕ ಬರ್ತಕ್ಕಂಥ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಏನು ಇಂತಹ ಒಂದು ಬ್ಯೂಟಿಫುಲ್ ವರ್ಕ್ ನಡೆದಿದೆ. ಇಲ್ಲೂ ಸಹ ತಾವು ವೀಕ್ಷಣೆ ಮಾಡ್ಬೋದು. ಮೊದಲು ಇದೆಲ್ಲ ಇರಲಿಲ್ಲ, ತಾವು ವೀಕ್ಷಣೆ ಮಾಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಸೊ ಇಲ್ಲೂ ಸಹ ಅಷ್ಟೇ, ಅದೇನೋ ಒಂದು ಕಾಮಗಾರಿ ಮಾಡ್ತಾಯಿದ್ದಾರೆ ಇಲ್ಲುವೇ. ಇಲ್ಲೂ ಮಾಡ್ತಾಯಿದ್ದಾರೆ. ಓಕೆ, ಹಾಗೆ ಎರಡಾಯಿತು. ಎರಡು ಇಲ್ಲೆಲ್ಲ ಇನ್ನು ಈ ಸ್ಟೀಲ್ ಬ್ಯಾರೆಲ್ಗಳು, ಅಲ್ಲೊಂದು ಮೂರು. ಓಕೆ, ಮೂರು ಬನ್ನಿ, ಅಲ್ಲೊಂದು ಮೂರು. ಓಕೆ, ಹಾಗೆ ಇಲ್ಲಿ ಒಂದು ವೀಕ್ಷಣೆ ಮಾಡಿ. ನಾಲ್ಕು. ಸೊ ಇಲ್ಲೂ ಅಷ್ಟೇ ನೀರಿನ ಒಂದು ವ್ಯವಸ್ಥೆ ನಾಲ್ಕಾಯಿತು. ಹಾಗೆ ಇಲ್ಲೂ ಅಷ್ಟೇ ಐದು ಐದು. ಸೊ ಈ ಥರ ಕುಡಿಯುವ ನೀರಿನ ಒಂದು ಬ್ಯಾರೆಲ್ಗಳು. ಹಾಗೆ ನೋಡಿ ಇಲ್ಲೂ ಒಂದು ಆರು ಆರು. ಸೊ ಇಲ್ಲೆಲ್ಲ ಪೆಂಡಲ್ಗಳ ವ್ಯವಸ್ಥೆ ನಡೀತೈತೆ ಬಂಧುಗಳೇ. ನೋಡಿ ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಪೆಂಡಲ್ ಹಾಕ್ತಾ ಇದ್ದಾರೆ. ಆಮೇಲೆ ಸರ್ಪನ ಆದಿ ಸಹ ಮಾಡಿದ್ದಾರೆ ಈ ಸಲ, ಅರ್ಥ ಆಯ್ತಾ? ಸರ್ಪನಾದಿ ಲಾಸ್ಟ್ ಟೈಮ್ ನಾವು ವಿಡಿಯೋ ಪ್ಲೇ ಮಾಡ್ತೀವಿ, ಸರ್ಪನ ಆದಿ ಇದೆ ಇಲ್ಲಿ, ಈ ಥರ ಇದೆ ಅಂತ ಅಂದ್ಬಿಟ್ಟು ನಾವು ನಿಮ್ಗೆ ಈಗಾಗಲೇ ಪ್ರಸಾರವನ್ನು ಮಾಡಿರ್ತೀವಿ ನೋಡಿ. ಇದು ಸರ್ಪನಾದಿ, ಅರ್ಥ ಆಯ್ತಾ? ಇದು ಮಲೆ ಮಹದೇಶ್ವರರ ಸರ್ಪನಾದಿ ಇತಿಹಾಸ ಇದು. ಸೊ ಅಯ್ಯೋ ಅಲ್ಲ 6 7 ಏನೋ ಆಯ್ತಲ್ಲಪ್ಪ. ಮತ್ತು ಇನ್ನೂ ಕೆಲವು ಕಡೆ ನಡೀತಾ ಇರ್ಬೋದು. ಸೊ ನಾನು ಅಬ್ಸರ್ವ್ ಮಾಡಿಲ್ಲ. ಓಕೆ, ಇರಲಿ. ನೋಡಿ ಈ ರೀತಿ ಇಲ್ಲೊಂದು ಚೆಕ್ ಪೋಸ್ಟನ್ನು ಸಹ ತೆರೆದಿರ್ತಾರೆ. ನೋಡಿ ಇಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲೂ ಸಹ ಇದೆ. ಓಕೆ, ಇಲ್ಲಿ ಏನೋ ನೀರು ಬಾಟಲ್ಗಳು ನಿಷೇಧ. ಏನಪ್ಪ? ಹ್ಞೂ ಆಯಿತು. ನೋಡಿ ಎಷ್ಟೊಂದು ಬಾಟಲ್ಗಳ ಶೇಖರಣೆ ಆಗಿದೆ ಬಂಧುಗಳೇ. ಸೊ ಚೆಕ್ ಪೋಸ್ಟು ರೆಡಿಯಾಗಿದೆ. ಸೊ male mahadeshwara ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಇಲ್ಲಿ ಪ್ಲಾಸ್ಟಿಕ್ ನಿಷೇಧಿಸಲು ಅಷ್ಟೇ. ನಿಮಗೆ ಕುಡಿಯುವ ನೀರಿಗೆ ತೊಂದರೆ ಮಾಡಲ್ಲ. ಪ್ಲಾಸ್ಟಿಕ್ ನಿಷೇಧಿಸಲು ಈ ರೀತಿ ಒಂದು ಪ್ಲಾಸ್ಟಿಕ್ಗಳನ್ನು ಇಲ್ಲಿ ವಶಪಡಿಸ್ಕೊಳ್ತಕ್ಕಂಥ ಕಾರ್ಯ ನಡೀತದೆ ಅಷ್ಟೇ. ಸೊ ಓಕೆ, ಅಲ್ಲಿ ಮುಂದೆ ಹೋಗಿ ಅಲ್ಲಿ ಒಂದು ನೀರಿನ ಒಂದು ಎಷ್ಟು ಯಾವ ರೀತಿ ಪೋಲಾಗಿದೆ ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ನೀಡ್ತೀನಿ. ಅದೇನೋ ನಮ್ಮ ಕತೆಗಳೇ ಅರ್ಥ ಆಗಲ್ಲ ಗುರು, ಬರೀ ಬರೀ ಬುದ್ಧಿಮಾಂದ್ಯರ ಹುಡ್ಕದೇ ಆಯಿತು ನನ್ನ ಕತೆ. ನೀವು ಯಾರ ಪುಣ್ಯಾತ್ಮ ಗೊತ್ತಿಲ್ಲ. ಓಕೆ, ಮಾತಾಡ್ಸೋ. ಏನು ನಿನ್ನ ಹೆಸರು? ಯಾವೂರು? ಯಾವೂರಪ್ಪ?
मैं सातारा।
ಹಾಂ, ಸತಾರ.
सातारा।
ಅಯ್ಯಯ್ಯೋ, ಕನ್ನಡ ಗೊತ್ತಿಲ್ವೇನಪ್ಪ?
कन्नड़ा।
ಕನ್ನಡ. ಊರು ಯಾವುದು?
मैं सातारा में रहेगा।
ಎಷ್ಟಿನ ಹೋಗ್ತಾ ಇದೆ ಡೆಪೋ.
ಹಾಂ, ಉದ್ಧಾರ ಆಯಿತು. ಇದು ಯಾವ ಭಾಷೆಯಪ್ಪ ಇದು? ಬಾಯ್ ಈ ಕಡೆ. ಯಾವ್ದೋ ಸಾತಾರ ಅಂತ ನೋಡ್ರಪ್ಪ. ಏನದು ಡಬ್ಬ?
ಹಾಂ,
ಓ, ನೀ ಕಲೆಕ್ಷನ್ ಪಾರ್ಟಿಯಾ? ಇಲ್ಲಿ ಓಪನ್ ಮಾಡೋದು ಎಷ್ಟಿದ್ದು ನೋಡು.
ಎಷ್ಟಿನ ಬಂದೆ.
ಏ ನೋಡಮ್ಮ, ನಾವು ತೆಗೆ ಮಾರ, ನಂಗೆ ಬೇಡ. ಓ, ಎಲ್ಲಿ ಮಾಡಿದೆ ಇಷ್ಟು?
ಹಾಂ, ಮರಾಠಿ.
ಹಾಂ, ಮಹಾರಾಷ್ಟ್ರ.
ಮಹಾರಾಷ್ಟ್ರ ಹೋದೆ. ಹಾಂ, ರತ್ನಗಿರಿ.
ಸೊ ಇದು ಎಲ್ಲಿಗೆ ಇದು? ಇದು ಎಲ್ಲಿಗೆ ಇದು? ಪೈಸಾ ಕಿದರ್ ಪೈಸೆ?
ಏ ದುಕಾನ್ ಬೇ.
ಓ, ದುಕಾನ್ ಮೇ. ಓ, ಸರಿ ಸರಿ. ಕಲೆಕ್ಷನ್ ಮಾಡ್ದಾ?
दुकान पे.
ತುಮಾರ ನಾಮ್ ಕ್ಯಾ?
गणेश.
ಗಣೇಶ್. ಓ, ಕಿದರ್ ಜಾತಾ ತುಮ್?
अभी दुकान होएगा उधर ही पता है.
ದುಕಾನ್ ಕಿದರ್?
अभी होएगा ना, सिटी होएगा उधर जाएगा.
ಅಲ್ಲ ಅಲ್ಲ ಅಲ್ಲ. ಸರಿ ಆಯ್ತು. ಏನೋ ಮಾಡಪ್ಪ ನಿನ್ನ ಬಿಸ್ನೆಸ್ ಅದು, ನಾವ್ಯಾಕೆ ತೊಂದರೆ ಕೊಡೋ.
हाँ.
ಒಟ್ಟು ಅಣ್ಣ, ನಿಮ್ಮ ಹೆಸರೇನಪ್ಪ? ಗಣೇಶ್.
हाँ.
ಹಾಂ, ಗಣೇಶ್. ನಮ್ಮ ಗಣೇಶ್ ಅಣ್ಣವರು ಮಹಾರಾಷ್ಟ್ರದವ್ರಂತೆ. ಏನು ಶಿವರಾತ್ರಿ ಶುರು ಆಯ್ತು ನೋಡ್ರಿ, ಈ ರೀತಿ ಬಂದವ್ರೆ. <laughs> ಇದೇ ಥರ 3 ಜನ ಅಲ್ಲವ್ರೆ. ಸೊ ಶಿವರಾತ್ರಿ ಶುರು ಆದ್ರೆ ಹಿಂಗೆ ಬರ್ತಾ ಇರ್ತಾರೆ. ನೋಡಮ್ಮ ಇವ್ರದ್ದು ಹೆಂಗೆ ಏನು ಅಂತ ಗೊತ್ತಿಲ್ಲ. ಇವ್ರದ್ದು ಈ ಥರ ಎಲ್ಲ ಬಿಸ್ನೆಸ್ಗಳಿರ್ತವೆ, ಏನು ಮಾಡೋಕ್ಕಾಗಲ್ಲ. ಒಟ್ಟು ಇವ ಬುದ್ಧಿಮಾಂದ್ಯ ಅಂತೂ ಅಲ್ಲ, ಅರ್ಥ ಆಯ್ತಾ? ಯಾಕಂದ್ರೆ ಚೆನ್ನಾಗಿ ಫಸ್ಟ್ ಕ್ಲಾಸಾಗಿ ಕಾಸೆಲ್ಲ ವಸೂಲಿ ಮಾಡವನೆ, ಚೆನ್ನಾಗಿ ಕಲೆಕ್ಷನ್ ಮಾಡ್ಕೊಂಡವನೆ, ದುಕಾನು ಖಾನ ಎಲ್ಲ ಹೇಳ್ತಾನೆ, ಅದಕ್ಕೆ ಪಕ್ಕ ಅವನೇ ಆಳು. ನೋಡ್ರಿ, ಹಾಂ, ಈ ಸ್ಥಳದಲ್ಲಿ ನೀರು ಯಾವ ರೀತಿ ಹೋಗ್ತಿತ್ತು ಹರಿದು, ಒಂದ್ಸಲ ವೀಕ್ಷಣೆ ಪಡೆಯೋಣ. ನೋಡ್ಕೊಳ್ಳಿ ನೋಡಿ, ಈ ಸ್ಥಳದಲ್ಲಿ ನೀರು ಎಷ್ಟರ ಪ್ರಮಾಣದಲ್ಲಿ ಹರಿದು ಹೋಗ್ತಾಯಿತ್ತು. ದಯವಿಟ್ಟು ಒಂದು ವಿಡಿಯೋ ಕ್ಲಿಪ್ ವೀಕ್ಷಣೆಯನ್ನು ಪಡೆಯಿರಿ. ನೋಡಿ, ನವೆಂಬರ್ ತಿಂಗಳಲ್ಲಿ ಈ ವಿಡಿಯೋನ ಮಾಡಿರ್ತೀನಿ. ನೋಡಿ, ಬೇಸಿಗೆ ಸಮಯದಲ್ಲಿ ನೀರಿಗಾಗಿ ಸೊ ಈ ಪ್ರದೇಶ ಏನಿದೆ ಎಷ್ಟು ಕಂಗೆಟ್ಟೋಗಿದೆ ಅಂತಕ್ಕಂಥ ಒಂದು ವೀಕ್ಷಣೆಯನ್ನು ಪಡೆಯಬಹುದು. ಇದು ನವೆಂಬರ್ ತಿಂಗಳಲ್ಲಿ ಜಸ್ಟು ಒಂದು 3-4 ತಿಂಗಳು ಗ್ಯಾಪಲ್ಲಿ ಈ ಪ್ರದೇಶ ಯಾವ ರೀತಿ ಆಗಿದೆ ಅಂತ ನಾನು ತೋರ್ಪಡಿಸ್ತೀನಿ.
ನೋಡಿ, ವಾವ್, ಸೂಪರ್ ಸೀನ್ ಗುರು. ನೋಡ್ರಿ, ನೋಡಿ, ಬೇಸಿಗೆ ಸಮಯದಲ್ಲಿ ಈ ಪ್ರದೇಶ ನೀರಿಗಾಗಿ ಪ್ರಾಣಿಗಳು ಕಂಗೆಟ್ಟಿ ಹೋಗುತ್ತೆ. ಸೊ ನೀರಿನ ಒಂದು ಅಭಾವ ಉಂಟಾಗುತ್ತೆ ಪ್ರಾಣಿಗಳಿಗೆ. ಸೊ ಬೇಸಿಗೆ ಸಂದರ್ಭದಲ್ಲಿ ಇಂತಹ ಸಮಸ್ಯೆಗಳನ್ನು ಎದುರಿಸಬಾರ್ದು ಅಂದರೆ ದಯವಿಟ್ಟು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಡ್ಯಾಮ್, ಪ್ರಾಣಿಗಳಿಗಾಗಿ ಒಂದು ಡ್ಯಾಮನ್ನು ನಿರ್ಮಿಸಿ ಕೊಡುವುದರ ಕಡೆ ಸರ್ಕಾರಗಳು ಗಮನವನ್ನು ಹರಿಸಬೇಕಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ ಬಂಧುಗಳೇ. ನೋಡಿ ಎಷ್ಟಿದೆ ನೀರು. ಸೊ ಬೇಸಿಗೆ ಸಂದರ್ಭದಲ್ಲಿ ತಾವು ವೀಕ್ಷಣೆ ಮಾಡಿ.
ಹಾಂ, ನೋಡಿದ್ರಪ್ಪ, ಹಾಂ, ಈ ಸ್ಥಳದಲ್ಲಿ ಯಾವ ರೀತಿ ನೀರು ಹರಿದೋಗ್ತಿತ್ತು. ಈಗ ನೋಡಿ ಹೆಂಗೆ ಒಣಗೋಗಿದೆ. ಹಾಂ, ಇಲ್ಲಿ ಅಲ್ಲೊಂದು ಸ್ವಲ್ಪ ಅಲ್ಪ ಸ್ವಲ್ಪ ನೀರು ನಿಂತಿದೆ. ಸೊ ಈಗ ಇನ್ನೊಂದು ತಿಂಗಳಾಯಿತು ಅಂತಂದರೆ ಆ ನೀರು ಫುಲ್ಲು ಡ್ರೈ ಆಗೋಗುತ್ತೆ. ಇಲ್ಲಿಗೆಲ್ಲ ಕಾಡು ಒಳಗಡೆಯಿಂದ ಜಿಂಕೆಗಳು ಬರ್ತವೆ, ಅರ್ಥ ಆಯ್ತಾ? ಅಲ್ಲಿ ಏನೋ ಒಂಚೂರು ಪಾರು ಕೊಳಚೆ ಪಳಚೆ ನೀರು ನಿಂತ್ಕೋತದೆ. ಆ ಜಿಂಕೆಗಳು ಬಂದು ಏನು ಮಾಡ್ತವೆ, ಆ ನೀರಿಗೆ ಎಲ್ಲ ಬಂದು ಇಲ್ಲಿ ಕವರ್ ಆಗ್ತವೆ ಪಾಪ, ಅರ್ಥ ಆಯ್ತಾ? ಸೊ ಈ ನಿಟ್ಟಿನಲ್ಲಿ ನೋಡೋದಾರೆ ಇಲ್ಲಿ ಆ ಒಳಗಡೆ ಏನಾದರೂ ಅಲ್ಲಿ ಬಂದು ಇಲ್ಲಿ ವ್ಯಯವಾಗ್ಬೋದಂಥ ನೀರನ್ನ ಒಳಗಡೆ ಪ್ರಾಣಿಗಳಿಗಾರ ಒಂದು ಕೆರೆ ಗಿರೆ ಥರ ಮಾಡಿ ಏನಾದ್ರು ಒದಗಿಸ್ಬೋದಿತ್ತು. ರಫ್ತು ಅಂತಾರಲ್ಲ ಹಂಗೆ ಇಲ್ಲಿಂದ ನೀರನ್ನ ಆ ಕಡೆ ಶಿಫ್ಟ್ ಮಾಡ್ಬೋದಿತ್ತು. ಏನೋ ಒಂದು ಮಾಡ್ಬೋದಪ್ಪ ಮನ್ಸು ಮಾಡಿದ್ರೆ ಅಷ್ಟೇ, ಅರ್ಥ ಆಯ್ತಾ? ಮನ್ಸು ಮಾಡಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಸೊ ನೀರೆಲ್ಲ ಹರಿದು ವ್ಯಯವಾಗಿ ಹೋಗಿರುವ ಒಂದು ವಿಡಿಯೋ ವೀಕ್ಷಣೆಯನ್ನು ಪಡೆದಿರ್ತೀರ. ಸೊ ಇಲ್ಲೊಂದು ಅಜ್ಜಿ ಮಲಗಿತ್ತು, ಈಗಾಗಲೇ ಅವ್ರನ್ನ ತಗೊಂಡೋಗಿ ಆಶ್ರಮಕ್ಕೆ ಸೇರಿಸ್ಬಿಟ್ಟಿದ್ದೀನಿ. ಸೊ ಅದರ ಒಂದು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ, ವೀಕ್ಷಣೆಯನ್ನು ಪಡೆಯಿರಿ. ಎಲ್ಲ ಬಿಟ್ಟು ಉಪದೇಶ ನೀಡಿದ್ರು ಹೊರತು ಯಾವನೂ ಹೆಲ್ಪ್ ಮಾಡಿಲ್ಲ. ಸೊ ನಮಗೆ ಹೆಲ್ಪ್ಗೆ ಅಂತ ಆದವರು ಒಬ್ಬರೇ, ನಮ್ಮ ಬೆಟ್ಟದ ಶಂಕರಪ್ಪ ಅವರು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು. ಇವರ ಒಂದು ಸಹಕಾರ ಸಿಗುತ್ತೆ. ಏನು ಹಾಗೆ ನಮ್ಮ male mahadeshwara betta ಪೊಲೀಸ್ ಠಾಣೆ ಮತ್ತು ಏನು ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ, ಸೊ ಇವೆರಡರ ಒಂದು ಮಾರ್ಗದರ್ಶನ ಸಿಗುತ್ತೆ. ನೋಡಿ, ಈ ರೀತಿ ಮಾಡಿ ಈ ರೀತಿ ಮಾಡಿ ಅಂತ ಮಾರ್ಗದರ್ಶನ ನೀಡ್ತಾರೆ. ಓಕೆ.